ಮನೆ ಮನೆಯಿಂದ ಕ- ಕಸವನ್ನು ಸಂಗ್ರಹ ಮಾಡುವಂತ ಕೆಲಸವನ್ನು ಮಾಡ್ತಿದ್ದೇವೆ. ಮೂವತ್ತು ರೂಪಾಯಿ ಎಲ್ಲ ಕೊಡ್ತಾರೆ ಒಂದು ಮನೆಯಿಂದ. ಅದರಿಂದ ನಮಗೆ ಈಗ ಸಂಬಳ ಕೊಡ್ತಾರೆ. ನಮಗೆ ಜೀವನ ನಡೆಸಲು ತುಂಬಾ ಕಷ್ಟ ಆಗ್ತಾ ಉಂಟು. ಸಂಬಳ ಸಹ ನಮಗೆ ತಿಂಗಳಿಂದ ಒಂದು ತಾರೀಕಿಂದ ತಾರೀಕಿಗೆ ಸಿಕ್ಕುದಿಲ್ಲ.
ಪಂಚಾಯತಿಯಲ್ಲಿ ಕೇಳಿದಾಗ ಹೇಳ್ತಾರೆ ನಮಗೆ ಸರ್ಕಾರದಿಂದ ಫಂಡ್ ಬರ್ತಾ ಇಲ್ಲ, ನಿಮಗೆ ಸಂಬಳ ಕೊಡ್ಲಿಕ್ಕೆ. ಡೀಸೆಲ್ ಹಾಕ್ಬೇಕು, ನಮಗೆ ಸಂಬಳ ಆಗ್ಬೇಕು. ಅವರು ಐವತ್ತು ರೂಪಾಯಿ ಏನು ಕೊಡ್ತಾರೆ ಅದರಿಂದನೇ ನಮಗೆ ಒಂದು ಎಲ್ಲರಿಗೂ ಸಹಾಯಧನ ಅಂತ ಸಿಗ್ತಾ ಇರುವಂತದ್ದು. ಒಂದು ತಿಂಗಳು ಒಂದು ವೇಳೆ ಅವರು ನಮಗೆ ಕಲೆಕ್ಷನ್ ಕೊಡ್ಲಿಲ್ಲ ಅಂತ ಹೇಳಿದ್ರೆ ಆ ತಿಂಗಳು ನಮಗೆ ಸಹಾಯಧನ ಕೊಡ್ಲಿಕ್ಕೆ ಆಗುದಿಲ್ಲ. ಕಸ ತಕೊಳ್ಳಿಕ್ಕೆ ಹೋಗುವಾಗ ಅವರದ್ದು ನಿಂದನೆ ಮಾತುಗಳು, ಕಜವು ದಕ್ಕಲು ಬರ್ತಾರೆ, ಕಜವು ದಕ್ಕಲು ಬರ್ತಾರೆ, ಅಷ್ಟು ರಾಶಿಯಾಗಿ ಮಾತಾಡ್ತಾರೆ ಅಂತ ಹೇಳಿದ್ರೆ ನಮ್ಗೆ ಹೊಡಿಲಿಕ್ಕೆ ಬಂದದ್ದು ಸಹ ಉಂಟು ಕೆಲವೊಮ್ಮೆ. ನಾವು ಈ ಒಂದು ಕೆಲಸ ಮಾಡುವಾಗ ಬೇರೆ ಕೆಲಸ ಮಾಡುವ ಹಾಗೆ ಇಲ್ಲ.
ನಾವು ಅಂಗಡಿದು ಕಲೆಕ್ಷನ್ ಮಾಡಬೇಕು, ಮನೆಗೂ ಹೋಗ್ಬೇಕು, ಶಾಲೆಯದು ಕಲೆಕ್ಷನ್ ಮಾಡ್ಬೇಕು. ಮನೆಗೆ ಹೋದ್ರೆ ಅವರು ಬೈತಾರೆ, ನಿಮಗೆ ಕಸ ಕೊಡ್ಬೇಕು, ಹಣ ಕೊಡ್ಬೇಕು. ಒಕ್ಕೂಟ ಮತ್ತೆ ಪಂಚಾಯತ್ ಅವರು ಸೇರಿ ಮೀಟಿಂಗ್ ಆಗ್ಬೇಕು ಅಂತ ಹೇಳ್ತಾರೆ, ಮೇಲುಸ್ತುವಾರಿ ಸಮಿತಿ ಸಭೆ ಅಂತ. ಅದು ಮಾಡ್ಲೇ ಇಲ್ಲ ಸರ್, ಇಷ್ಟರವರೆಗೂ ಮಾಡ್ಲಿಲ್ಲ.
ಅವರ ಮೇಲುಸ್ತುವಾರಿ ಮಾಡ್ಲಿಲ್ಲ ಅಂದ್ರೆ ಹಾಗಾದ್ರೆ ನಾವು ಎಂತ ಮಾಡ್ಬೇಕು, ಯಾರ ಹತ್ರ ಕೇಳ್ಬೇಕು? ನಮ್ಮದು ಘನತ್ಯಾಜ್ಯ ಮಾತ್ರ, ಒಣ ಕಸ ಮಾತ್ರ, ಹಸಿ ಕಸ ತಕೊಳ್ಳುವಾಗೆ ಇಲ್ಲ. ಆದ್ರೆ ನಮ್ಗೆ ಹೋದಲ್ಲಿ ಎಲ್ಲಾನು ಇರ್ತದೆ, ಅದ್ರಲ್ಲಿ ಪ್ಯಾಡ್ ಪ್ಯಾಂಪರ್ಸ್ ಕೂಡ ಹಾಕ್ತಾರೆ. ಮುನ್ನೂರು ಮನೆಯದು ಕಸ ಎರಡೆರಡು ಗೋಣಿ ಕೂಡ ಇರ್ತದೆ, ಅದನ್ನು ಹಾಕ್ಲಿಕ್ಕೆ ನಮ್ಗೆ ಸ್ಥಳಾವಕಾಶ ಬೇಕು, ಅದು ಸಹ ಇಲ್ಲ. ಹದಿನೈದು ತಾರೀಕಿಗೆ ಒಕ್ಕೂಟ, ಅಧ್ಯಕ್ಷ ಕಾರ್ಯದರ್ಶಿಗೆ ಬರ್ಲಿಲ್ಲ ಅಂತ ಹೇಳಿದ್ರೆ ಆ ತಿಂಗಳ ಅಮೌಂಟ್ ಇಲ್ಲ. ಮೇಲುಸ್ತುವಾರಿಗೆ ಒಕ್ಕೂಟವೇ ಸೇರ್ಲಿಲ್ಲ ಅಂದ್ರೆ ಮೇಲುಸ್ತುವಾರಿಗೆ ಐದು ತಿಂಗಳಾಯ್ತು ನಮ್ಮಲ್ಲಿ ಆಗದೆ.
ಮೆಡಿಕಲ್ದು ಏನಾದ್ರೂ ಬೇಕು, ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ನಮಗೆ ಮಕ್ಕಳೆಲ್ಲ ಇದ್ದಾರಲ್ಲ.
ಸರ್ಕಾರಕ್ಕೂ ಅದಕ್ಕೂ ಯಾವುದೇ ಒಂದು ರೀತಿಯಾದ ಕಮಿಟ್ಮೆಂಟ್ಗಳು ಇಲ್ಲ. ಇದು ಮಹಿಳೆಯರ ಒಂದು ದೊಡ್ಡ ಅಚೀವ್ಮೆಂಟ್, ಅವರಿಗೆ ಸಹಕಾರ ಮಾಡಬೇಕು. ನಮ್ಮ ಗ್ರಾಮೀಣಾಭಿವೃದ್ಧಿ ಮಂತ್ರಿ ಹತ್ರ ಇದರ ಬಗ್ಗೆ ಚರ್ಚೆಯನ್ನು ಮಾಡ್ತೇನೆ. ಇವರಿಗೆ ಸಿಗುವಂತ ಏನು ಸಂಬಳಗಳು ಸಿಗಬೇಕು, ಇವರಿಗೆ ಬೇಕಾದ ವೇತನಗಳು ಸಿಗುವಂತ ಕೆಲಸಗಳಾಗಬೇಕು. ಆ ನಿಟ್ಟಿನಲ್ಲಿ ಏನು ಕ್ರಮ ಕೈಗೊಳ್ಳಬೇಕು ಅದನ್ನು ಮಾಡುವಂಥ ಕೆಲಸ ಮಾಡ್ತೇವೆ. ಕೆಲವರಿಗೆ ವಾರದಲ್ಲಿ ಒಂದು ದಿವಸ ಅವರಿಗೆ ವೇತನ ಸಿಗುವಂಥದ್ದು, ಮನೆಯವರು ಅವರನ್ನು ನಿರ್ಲಕ್ಷ್ಯದ ರೀತಿಯಿಂದ ಕಾಣುವಂಥದ್ದು, ಮನೆಗೆ ಬರುವಾಗ ಅವರು ಬಾಗಿಲು ಹಾಕುವಂಥದ್ದು ಪಂಚಾಯತಿನ ಒಡಂಬಡಿಕೆಯಲ್ಲಿ ಇಲ್ಲ. ಇವರು ಪ್ರತ್ಯೇಕವಾಗಿ ಒಂದು ಹಣ ಕಲೆಕ್ಷನ್ ಮಾಡಲಿಕ್ಕೆ ಬರ್ತಾರೆ ಅನ್ನುವ ಅಭಿಪ್ರಾಯಗಳು ಕೆಲವು ಕಡೆ ಕೆಲವು ಮನೆಯವರ ಹತ್ರ ಈ ಅಭಿಪ್ರಾಯಗಳಿದೆ.
ಪರವಾಗಿ
ಸ್ಕೀಮ್ ಇರುವುದೇ ಅದೇ ರೀತಿ
ಮನೆ ಮನೆ ಕಲೆಕ್ಷನ್
ಪಂಚಾಯತ್ ಕೊಡುದಲ್ಲ ನಿಮಗೀಗ?
ಪಂಚಾಯತ್ ಇಲ್ಲ ನಮ್ಗೀಗ ಅಂದ್ರೆ ನಮ್ಮನೀಗ ಕೆಲಸಕ್ಕೆ ತಗೊಂಡದ್ದು ಒಕ್ಕೂಟದಿಂದ, ಸಂಜೀವಿನಿ ಸಂಘದಿಂದ ಒಕ್ಕೂಟಕ್ಕೆ ತಗೊಂಡಿರುವಂತದ್ದು.
ಪಂಚಾಯತಿ
ಮತ್ತೆ ನಮ್ಗೆ ಗಾಡಿ ಆಗ್ಲಿ, ನಮ್ಗೆ ಅದು ಡ್ರೈವರ್ ಅನ್ನು ಕಲೆಕ್ಷನ್ ಪಂಚಾಯತ್ ಮಾಡುವಂತದ್ದು. ಹಾಗೆ ಕೆಲಸ ಗಾಡಿ ಪಂಚಾಯತ್ ಗಾಡಿ ಪಂಚಾಯತ್
ಗಾಡಿ ಪಂಚಾಯತ್ ಕೊಡ್ತದಾ? ಡ್ರೈವರ್ ಪಂಚಾಯತ್.
ಹಾಗಾಗಿ ಅದರಲ್ಲಿ ನಾವು ಈಗ ಸಂಜೀವಿನಿ ಒಕ್ಕೂಟದಿಂದ ಕೆಲಸ ಮಾಡ್ತಿರುವಂತದ್ದು. ನಮ್ಗೀಗ ಗೋಣಿಯನ್ನು ಕೊಟ್ಟು ಕಸ ಸಂಗ್ರಹಣೆ ಮಾಡಿ ತಿಂಗಳಿಗೊಮ್ಮೆ ಹಣ ಕಲೆಕ್ಷನ್ ಉಂಟಾ ಉಂಟು. ಅಂದ್ರೆ ಒಂದೊಂದು ಪಂಚಾಯತಿಯಲ್ಲಿ ಒಂದೊಂದು ತರ ಕಲೆಕ್ಷನ್ ಉಂಟು. ಕೆಲವು ಮೂವತ್ತು, ಕೆಲವು ಐವತ್ತು, ಒಂದೊಂದು ಮನೆಯಿಂದ.
ಒಂದೊಂದು ಮನೆಯಿಂದ.
ಹಾಗೆ ಅಂದ್ರೆ ನಮ್ಗೆ ಕಲೆಕ್ಷನ್ ಅವ್ರು ಕೊಟ್ರೆ ಮಾತ್ರ ಅಮೌಂಟ್, ಇಲ್ಲ ಅಂತ ಹೇಳಿದ್ರೆ ಇಲ್ಲ, ಸಂಬಳನೇ ಇಲ್ಲ ಆ ತಿಂಗಳದ್ದು. ಅಂದ್ರೆ ಸೇವಿಂಗ್ಸ್ ಇಲ್ಲ ಒಕ್ಕೂಟದಲ್ಲಿ. ಮತ್ತೆ ಪಂಚಾಯತಿಂದ ಹೇಳ್ತಾರೆ ನಮ್ಗೆ ಆ, ಹಣ ಬಂದಿಲ್ಲ ಇದರಿಂದ ಸರ್ಕಾರದಿಂದ, ಹಾಗಾಗಿ ನಿಮಗೆ ಕೊಡ್ಲಿಕ್ಕೆ ಆಗುದಿಲ್ಲ ಅಂತ. ಹಾಗೆ ನಾವು ಕಲೆಕ್ಷನ್ ಮಾಡಿರುವ ಹಣವನ್ನು ಮಾತ್ರ ನಮ್ಗೆ ಇದು ನಮ್ಗೆ ಸಂಬಳ ಸಹಾಯಧನಾಗಿ ಕೊಡ್ತಾ
ಕೊಡ್ತಾರೆ. ಮತ್ತೆ ಒಂದು ತುಂಬ ಇರ್ತದಲ್ಲ ಪ್ರತಿ ಪಂಚಾಯತಿಯಿಂದ. ಈಗ ಒಬ್ಬೊಬ್ಬರು ಒಂದೊಂದು ಪಂಚಾಯತಲ್ಲಿ ಒಂದು ವಾರ್ಡಲ್ಲಿ ಒಂದು ನೂರು ಮನೆ ಹಿಡಿದಿಲ್ಲ.
ಹ್ಮ್ ನೂರಲ್ಲ ಸರ್, ಒಂದೊಂದು ಪಂಚಾಯತಿಯಲ್ಲಿ ಹ್ಮ್ ಅರ್ಧಕ್ಕರ್ಧ.
ನೂರು ಮನೆ ನೂರು ಮನೆ ಎಲ್ಲ ಕೊಡುದಿಲ್ಲಲ್ಲ, ಅರ್ಧಕ್ಕರ್ಧ ಕೊಡುದಲ್ಲ.
ಮತ್ತೆ ನಮ್ಗೆ ಫುಲ್ ಕವರ್ ಆಗಿಲ್ಲ ಸರ್. ಫುಲ್ ಕವರ್ ಆಗ್ಲಿಕ್ಕೆ ಅಂತ ಹೇಳಿದ್ರೆ ನಮ್ಗೆ ಎಲ್ಲ ರೀತಿಯ ಸಪೋರ್ಟ್ ಸಿಗ್ತಿಲ್ಲ. ಅಂದ್ರೆ ಇವಾಗ ನಾವು ನನ್ನ ಪಂಚಾಯತಿಯಲ್ಲಿ ಹೇಳೋದು ಮುನ್ನೂರು ಮನೆ ಕವರ್ ಮಾಡಿದ್ದೇವೆ. ಮುನ್ನೂರು ಪಂಚ ಆ ನಾವಿಬ್ರು ಕೆಲಸ ಮಾಡ್ತಿರೋದು, ನಾನು ಮತ್ತೆ ಇನ್ನೊಬ್ರು
ಎಷ್ಟು ಜನ ಒಬ್ಬರು?
ನಾನು ಮತ್ತೆ ಸರ್.
ಇದ್ದಾರೆ. ಆದ್ರೆ ಅದರಲ್ಲಿ ಅರ್ಧಕ್ಕರ್ಧ ಜನ ನಮ್ಗೆ ಗೋಣಿ ರಿಟರ್ನ್ ಮಾಡಿ ನಮ್ಗೆ ಕಸ ಬೇಡ, ನಾವು ಕಸ ಕೊಡುದಿಲ್ಲ ಅಂತ ಹೇಳಿ ವಾಪಸ್ ರಿಟರ್ನ್ ಮಾಡ್ತಿದ್ದೇವೆ. ಅದನ್ನು ಕೂಡ ಹೇಳಿದ್ದೇವೆ. ಆದ್ರೆ ನಮ್ಮದು ಒಬ್ಬರ ಪ್ರಾಬ್ಲಮ್ ಅಲ್ಲ, ಎಲ್ಲರದ್ದು. ನಮ್ಗೆ ಅಂದ್ರೆ ನಾಲ್ಕು ದಿನ ಕೆಲಸ ಉಂಟು, ಕೆಲವರಲ್ಲಿ ಒಂದೇ ವಾರದಲ್ಲಿ ಒಂದೇ
ಐವತ್ತು ರೂಪಾಯಿ ದುಡ್ಡು ಸಹ ಕೊಡ್ಬೇಕು.
ವಾರಕ್ಕೆ ಒಂದು ದಿವಸ ಕೆಲಸ
ದಿನ ಕೆಲಸ ಇರುವಂತದ್ದು, ಕೆಲವರಿಗೆ ಎರಡು ದಿನ, ಕೆಲವರಿಗೆ ಮೂರು ದಿನ. ನಮ್ಗೆ ವಾರ ಇಡೀ ಅಂದ್ರೆ ತಿಂಗಳಿಡೀ ಕೆಲಸ ಬೇಕು ಅಂತ.
ಅಷ್ಟೇ ಇರೋದು. ಮತ್ತೆ ವಾರ ಇಡೀ ಮನೆಯಲ್ಲೇ.
ಮತ್ತೆ ನಮ್ಗೆ ಏನಾದ್ರು ಆರೋಗ್ಯದ ಸಮಸ್ಯೆ ಆದ್ರೂ ಕೂಡ ಏನೂ ಇಲ್ಲ ಅದರಲ್ಲಿ ಕೂಡ.
ಕಷ್ಟ ಇದೆ. ಈಗ ಕೂಡಲೇ ಸರ್ಕಾರಕ್ಕೆ ಒಪ್ಪಿಕೊಳ್ಳುವಂಥ ಮಾಡಬೇಕು. ನಿಜವಾಗಿ ಕಾನ್ಸೆಪ್ಟ್ ಉಂಟು, ಜನಗಳ ಮೈಂಡ್ ಸೆಟ್ ಬದಲಾವಣೆ.
ಆದ್ರೆ ಕೆಲವರಿಗೆ ನಾವು ಪಂಚಾಯಿತಿಯಲ್ಲಿ ಕೆಲಸ ಮಾಡ್ತಿದ್ದೇವೆ ಅಂತ ಗೊತ್ತೇ ಇಲ್ಲ ಸರ್.
ಮಾಡ್ತಿದ್ದಾರೆ ಗೊತ್ತೇ ಇಲ್ಲ.
ನಾವೇ ಸ್ವಂತ ಮಾಡ್ತಾ ಇದ್ದೇವೆ ಅಂತ ಅಂದ್ಕೊಂಡಿದ್ದಾರೆ. ಹಾಗಾಗಿ ನಮ್ಮನ್ನ ಅರ್ಧಕ್ಕೆ ಬಾಗಿಲಿಗೆ ಹೋದ್ರೆ ಅಲ್ಲಿಂದ ರಿಟರ್ನ್ ಕಳಿಸ್ತಾ ಇದ್ದಾರೆ.
ಬಾಗಿಲು ಹಾಕುದು, ನಾವೇ ಕಾಲಿಂಗ್ ಬೆಲ್ ಒತ್ತಿ ನಾವೇ ಕೇಳುವಂಥದ್ದು.
ಬಾಗಿಲು ಹಾಕುದು. ಹೌದು, ಯಾರು ಕೂಡ ನಾವು ಅಷ್ಟು ದೊಡ್ಡ ಮೈಕೆ ಇಟ್ಟುಕೊಂಡು ಹೋಗ್ತೇವೆ, ಆದ್ರೂ ಕೂಡ ರೆಸ್ಪಾನ್ಸ್ ಮಾಡಲ್ಲ.
ಕಸ ಯಾರು ತಂದು ಕೊಡುದಿಲ್ಲ, ಯಾರಿಗೂ ಸಹ ಕೇಳುಲ್ಲ.
ಕೆಲವರು ಹೊಡಿಲಿಕ್ಕೆ ಬರ್ತಾರೆ ಸರ್,
ಎಂತೆಂತ ಕೆಟ್ಟದಂತ ಬೈದು ಮಾತಾಡ್ತಾರೆ.
ಕೆಟ್ಟ ಕೆಟ್ಟದೆಲ್ಲ ಮಾತು ಮಾತಾಡ್ತಾರೆ. ಅಲ್ಲ, ನಮ್ಮದಂತ ಇಲ್ಲ, ಎಲ್ಲ ಪಂಚಾಯತಿಯವರದ್ದು ಅದೇ ಸಮಸ್ಯೆ ಅಂತ.
ಪಂಚಾಯತ್ ಅಲ್ಲ, ಮನೆ ಎಲ್ಲರಿಗೂ ಉಂಟು ಸಮಸ್ಯೆ, ಎಲ್ಲರಿಗೂ ಉಂಟು ಸರ್.
ಒಂದು ಪಂಚಾಯತಿ ಅಂತ ಇಲ್ಲ, ಇದರಲ್ಲಿ ನಾಲ್ಕು ತಾಲೂಕಿನವರಿದ್ದಾರೆ, ಮತ್ತೆ ಸುಮಾರು ಪಂಚಾಯತಿಯವರು ಕೂಡ ನಾವಿದ್ದೇವೆ. ಎಲ್ಲರದ್ದು ಸಮಸ್ಯೆ ಅದೇ.
ಲೆಟರ್ ಕಳಿಸ್ತೀನಿ, ಮಿನಿಸ್ಟ್ರಿಗೆಲ್ಲ ಬರೀತೀನಿ. ನೀವು ಕಟ್ಟಿಕೊಟ್ಟದನ್ನು ಅವ್ರಿಗೆ ಕೊಡೋದು.
ಇದ್ದಾರೆ. ಹಾ, ನಾವು ಮನೆ ಮನೆಯಿಂದ ಸಂಗ್ರಹ ಮಾಡಿ ಗೋಣಿಯಲ್ಲಿ ಕಟ್ಟಿ ಇಡ್ತೇವೆ, ಅವ್ರು ಬಂದು ತಕೊಂಡು ಹೋಗ್ತಾರೆ. ಅದು ಕೂಡ ಸ್ಟಾಕ್ ಆಗಿದೆ, ಅವರು ಕೂಡ ಬರ್ತಾರೆ, ಯಾಕಂದ್ರೆ ಅಲ್ಲಿ ಕೂಡ ಫುಲ್ ಆಗಿದೆ.
ಕಸ ತೆಕ್ಕೊಂಡು ಅದನ್ನು ಸೇಲ್ ಮಾಡಿ ನಿಮಗೆಲ್ಲ ಅವರು ಸ್ಯಾಲ್ರಿ ಕೊಡಬೇಕು. ಸಿಸ್ಟಮ್ ಇರುವಂಥದ್ದು ಹಾಗೆ ಅಂದರೆ ಫ್ಯೂಚರಿಗೆ ಹಾಗೆ ವರ್ಕ್ ಆಗ್ತದೆ. ಈಗ ಇಲ್ಲಿರುವಂಥ ಘಟಕ ತಗೊಂಡವರು ಫ್ರೀಯಾಗಿ ತಗೊಂಡಿದ್ದಾರೆ. ಆ ವೇಸ್ಟಿಗೆ ವ್ಯಾಲ್ಯೂ ಇದೆ, ಮತ್ತು ಅದಕ್ಕೆ ಸಬ್ಸಿಡಿ ಬರ್ತದೆ. ಸೆಂಟ್ರಲ್ ಗೌರ್ಮೆಂಟು ಸ್ಟೇಟ್ ಗೌರ್ಮೆಂಟಲ್ಲಿ ಸಬ್ಸಿಡಿ ಇದೆ. ಸೊ ಅವರು ಇದನ್ನು ಈಗ ನೀವು ವೇಸ್ಟ್ ತಗೊಂಡು ಕಲೆಕ್ಟ್ ಮಾಡಿದರೆ ಮಾತ್ರ ಅವರಿಗೆ ಪ್ರಾಫಿಟ್ ಇರುವಂಥದ್ದು, ಇಲ್ಲದ್ರಲ್ಲಿ ಇರ್ತದೆ ಅವರು.
ಹೌದು.
ಸೊ ಅವರು ಇದನ್ನು ಮ್ಯಾನೇಜ್ಮೆಂಟ್ ಮಾಡಬೇಕು. ಯಾವ ಲೆವೆಲಲ್ಲಿ ಮಾತಾಡಲಿಕ್ಕೆ ಆಗ್ತದೆ ಅಂತ ನೋಡ್ತೇನೆ. ಬಟ್ ಇದಕ್ಕೆ ಈಗ ಇಮಿಡಿಯೇಟ್ ನಿಮಗೆ ಅಶ್ಯೂರೆನ್ಸ್ ಕೊಡಲಿಕ್ಕೆ ಕಷ್ಟ. ಹೀಗೆ ಮಾಡ್ಬೋದು, ಹೀಗೆ ಮಾಡ್ಬೋದು. ಈಗ ಇದು ಹೊಸದಾಗಿ ಹುಟ್ಟಿಕೊಂಡಿರುವಂಥ ಒಂದು ವ್ಯವಸ್ಥೆ, ಇದನ್ನು ಸ್ವಲ್ಪ ಸಾಧಕ ಬಾಧಕ ನೋಡಿಕೊಂಡು ಅದಕ್ಕೆ ವ್ಯವಸ್ಥೆಗಳು ಮಾಡಬೇಕು. ಮಿನಿಸ್ಟರ್ ಹತ್ರ ಮಾತಾಡ್ತೇನೆ, ಏನೇನು ಸಾಧಕ ಬಾಧಕ ಯಾವ ರೀತಿ ಮಾಡ್ಬೋದು.
ನನ್ನ ಹೆಸರು ಪೌಲಿನ್, ಪಾಣಾಜೆ ಪಂಚಾಯತಿಯಲ್ಲಿ ಕೆಲಸ ಮಾಡ್ತೀನಿ ನಾನು.
ಹಾ,
ಸ್ವಚ್ಛವಾಹಿನಿ ಚಾ ಗಾಡಿಯ ಚಾಲಕಿಯಾಗಿ ಕೆಲಸ ಮಾಡ್ತಿದ್ದೇನೆ.
ಓಕೆ, ಏನ್ ಸಮಸ್ಯೆ ಆಗಿದೆ?
ನಮ್ ನಮಗೆ ಸಮಸ್ಯೆ ಅಂತ ಹೇಳಿದರೆ, ಈಗ ನಾವು ಗ್ರಾಮ ಮಟ್ಟದಲ್ಲಿ ಕೆಲಸ ಮಾಡ್ತಿದ್ದೇವೆ, ಮನೆ ಮನೆಯಿಂದ ಕ ಕಸವನ್ನು ಸಂಗ್ರಹ ಮಾಡುವಂಥ ಕೆಲಸವನ್ನು ಮಾಡ್ತಿದ್ದೇವೆ.
ಹ್ಮ್
ನಮಗೆ ಅಂತ ಹೇಳಿದರೆ ಮನೆಯಿಂದ ಸಂಗ್ರಹ ಕಸ ಸಂಗ್ರಹಣೆ ಮಾಡಿದ ನಂತರ ಮೂವತ್ತು ರೂಪಾಯಿ ಎಲ್ಲ ಕೊಡ್ತಾರೆ ಒಂದು ಮನೆಯಿಂದ.
ಹ್ಮ್
ಅದರಿಂದ ನಮಗೀಗ ಸಂಬಳ ಕೊಡ್ತಾರೆ. ನಮಗೆ ಅಂತೇಳಿ ಒಂದು ಪಂಚಾಯತಿಯಿಂದ ಒಂದು ಎರಡು ಕೆಲಸ ಮಾತ್ರ ಬರುದು ವಾರದಲ್ಲಿ.
ಹ್ಮ್
ಮತ್ತೆ ನಮಗೆ ತಿಂಗಳಗಟ್ಟಲೆ ಅಂತ ಕೆಲಸ ಕೂಡ ಇಲ್ಲ ನಮಗೆ. ಅದರಿಂದ ನಮಗೆ ಜೀವನ ನಡೆಸಲು ಕಷ್ಟ ಆಗ್ತದೆ. ಮಕ್ಕಳ ಎಜುಕೇಶನ್ ಎಲ್ಲ ಉಂಟು, ಅದಕ್ಕೆ ಸಹ ಕಷ್ಟ ಆಗ್ತದೆ. ಅದರಿಂದ ನಮಗೆ ಸರ್ಕಾರದಿಂದ ಏನಾದರೂ ಅನುದಾನ ಸಿಗುವಾಗೆ ಮಾಡಲಿಕ್ಕೆ ಅಂತೇಳಿ ನಾವೀಗ ಶಾಸಕರಲ್ಲಿ ಮನವಿ ಮಾಡಲಿಕ್ಕೆ ಅಂತ ಬಂದಿದ್ದೇವೆ.
ಓಕೆ, ಅಂದ್ರೆ ಎಷ್ಟು ಬರ್ತಾ ಇತ್ತು ನಿಮಗೆ ತಿಂಗಳಿಗೆ ಕೊಡುವಂತ?
ನಮಗೆ ಅಂತೇಳಿದ್ರೆ ನಾವು ಒಂದು ಮ ಡೈಲಿ ಮನೆ ಮನೆ ಕಸ ಸಂಗ್ರಹಣೆ ಮಾಡಬೇಕು ತಿಂಗಳಿಗೆ. ನಮಗೆ ಹೇಳಿ ತಿಂಗಳಲ್ಲಿ ಮೂರು ನಾಲ್ಕು ಕೆಲಸ ಈಗೆಲ್ಲ ಸಿಗ್ತದೆ, ಹೆಚ್ಚು ಸಿಗುದಿಲ್ಲ ಎಲ್ಲರಿಗೆ. ಕೆಲವು ಪಂಚಾಯತಿಯಲ್ಲಿ ಎರಡು ಉಂಟು, ಕೆಲವರು ನಾಲ್ಕು ಉಂಟು. ಹಾಗೆ ಕಷ್ಟ, ನಮಗೆ ಜೀವನ ನಡೆಸಲು ತುಂಬ ಕಷ್ಟ ಆಗ್ತಾ ಉಂಟು.
ಓಕೆ, ಅಂದಾಜು ತಿಂಗಳಿಗೆ ಎಷ್ಟು ಆಗ್ತದೆ ನಿಮ್ಗೆ ಇದರಿಂದ ಸಿಗುದು ನಿಮಗೆ?
ಇದರಿಂದ ನಮಗೆ ನಾಲ್ಕು ಸಾವಿರದ ಒಳಗೆ ಅಷ್ಟೇ ಆಗ್ತದೆ ಅಷ್ಟೇ. ಅದು ಯಾವಾಗಲೂ ಸಿಗುದಿಲ್ಲ. ಅದು ಸಂಬಳ ಸಹ ನಮಗೆ ತಿಂಗಳಿಂದ ಒಂದು ತಾರೀಕಿಂದ ತಾರೀಕಿಗೆ ಸಿಕ್ಕುದಿಲ್ಲ. ಒಕ್ಕೂಟದ ನಿರ್ಣಯ ಆದ ನಂತರ ಎಲ್ಲ ಸಂಬಳ ಎಲ್ಲ ನಮಗೆ ಸಿಗುವಂಥದ್ದು.
ಓಕೆ
ಹಾಗೆ ನಾವು ಈಗ ಒಂದು ಇಪ್ಪತ್ತೈದು ಪ ಇದು ಪಂಚಾಯತಿಯಿಂದ ಬಂದಿದೆ ನಾವೀಗ ಆಲ್ರೆಡಿ. ಎಲ್ಲರೂ ಎಲ್ಲರದ್ದು ಸಮಸ್ಯೆ ಇದೇ ಉಂಟು. ಈಗ ಎಲ್ಲವರೆಲ್ಲ ನಮ್ಮ ಒಟ್ಟಿಗೆ ಕೆಲಸ ಮಾಡುವವರು.
ಓಕೆ, thank you. ನಿಮ್ಮ ಹೆಸರು?
ನಾನು ಚೇತನ ಅಂತ, ಬಲ್ನಾಡು ಪಂಚಾಯಿತಿಯಲ್ಲಿ ಸಂಜೀವಿನಿ ಇದರಿಂದ ಕೆಲಸ ಮಾಡ್ತೇನೆ, ಡ್ರೈವರ್ ಆಗಿ ವರ್ಕ್ ಮಾಡ್ತಾ ಇದ್ದೇನೆ. ನಮ್ಗೆ ಅಂದ್ರೆ ಸಮಸ್ಯೆ ಈಗ ಮನೆ ಮನೆಯಿಂದ ನಮ್ಮ ಇಲ್ಲಿ ಐವತ್ತು ರೂಪಾಯಿ ಕಲೆಕ್ಷನ್ ಆಗ್ತಿರುವಂತದ್ದು. ಅಂದ್ರೆ ಇವಾಗ ಪಂಚಾಯತಿಯಲ್ಲಿ ಕೇಳಿದಾಗ ಹೇಳ್ತಾರೆ ನಮ್ಗೆ ಸರ್ಕಾರದಿಂದ ಫಂಡ್ ಬರ್ತಾ ಇಲ್ಲ ನಿಮ್ಗೆ ಸಂಬಳ ಕೊಡ್ಲಿಕ್ಕೆ. ಮತ್ತೆ ನಮ್ಮ ಒಕ್ಕೂಟದಲ್ಲಿ ನೋಡ್ಲಿಕ್ಕೆ ಹೋದ್ರೆ ನಾವು ನಾವು ಹೇಗೆ ಕಸ ಸಂಗ್ರಹ ಮಾಡ್ತಾ ಇದ್ದೇವೆ, ಅದೇ ಮನೆಯಿಂದ ಐವತ್ತು ರೂಪಾಯಿ ಕಲೆಕ್ಷನ್ ಮಾಡ್ತಾ ಇದ್ದೇವೆ. ಆ ಒಂದು ತಿಂಗಳು ಒಂದು ವೇಳೆ ಅವರು ನಮ್ಗೆ ಕಲೆಕ್ಷನ್ ಕೊಡ್ಲಿಲ್ಲ ಅಂತ ಹೇಳಿದ್ರೆ ಆ ತಿಂಗಳು ನಮ್ಗೆ ಕಲೆಕ್ಷನ್ ಅಂದ್ರೆ ನಮ್ಗೆ ಸಹಾಯಧನ ಕೊಡ್ಲಿಕ್ಕೆ ಆಗುದಿಲ್ಲ ಅವರಿಗೆ. ಯಾಕಂದ್ರೆ ನಮ್ಮಲ್ಲಿ ಸೇವಿಂಗ್ಸ್ ಇರುದಿಲ್ಲಲ್ಲ, ನಮ್ಗೆ ಕಲೆಕ್ಷನ್ ಮಾಡಿದ ಹಣದಿಂದ ನಮ್ಗೆ ಸಿಗುವಂತದ್ದೇ ಸಂಬಳ ಆಗಿ, ಅಂದ್ರೆ ಸಹಾಯಧನ ಸಿಗುವಂತದ್ದು. ಹಾಗಾಗಿ ಅದು ಸಮಸ್ಯೆ ಆಗ್ತಾ ಉಂಟು. ಹಾಗಾಗಿ ನಮ್ಮದಂತ ಹೇಳಿ ಅಲ್ಲ, ಈಗ ನಾವು ಬಂದಿರೋದು ಇಪ್ಪತ್ತೈದು ಇಪ್ಪತ್ತಾರು ಪಂಚಾಯತಿಯಿಂದ ನಾವು ಇವತ್ತು ಸೇರಿದ್ದೇವೆ. ಆ ಇಪ್ಪತ್ತೈದು ಪಂಚಾಯತಿಯಲ್ಲಿ ಕೂಡ ನಮ್ಗೆ ಅಂತ ಹೇಳಿದ್ರೆ ಒಂದು ಪಂಚಾಯತಿಯಲ್ಲಿ ಒಂದು ಕೆಲಸ, ಕೆಲವು ಪಂಚಾಯತಿಯಲ್ಲಿ ಎರಡು, ಕೆಲವು ಮೂರು, ಕೆಲವರಿಗೆ ತಿಂಗಳಿಡೀ ಉಂಟು ಕೆಲಸ. ಆದ್ರೆ ಸಂಬಳ ಕ್ಲಿಯರ್ ಆಗಿ ಎಲ್ಲರದ್ದು ಒಂದೇ ತರ ಇಲ್ಲ, ಬೇರೆ ಬೇರೆ ಉಂಟು. ಅಂದ್ರೆ ಒಂದೊಂದು ಒಕ್ಕೂಟದ ತೀರ್ಮಾನ ಆದ್ರೂ ಕೂಡ ಒಬ್ಬೊಬ್ಬರಿಗೆ ಕಷ್ಟ ಅಂತ ಹೇಳಿದ್ರೆ ಒಂದೇ ತರ ಅಲ್ಲ. ಕಸ ತಕೊಳ್ಳಿಕ್ಕೆ ಹೋಗುವಾಗ ಅವರದ್ದು ನಿಂದನೆ ಮಾತುಗಳು, ಅಂದ್ರೆ ಕೆಲವರು ಕಜವು ದಕ್ಕಲು ಬರ್ತಾರೆ, ಕಜವು ದಕ್ಕಲು ಬರ್ತಾರೆ, ಹಾಗೆಲ್ಲ ಅಂದ್ರೆ ತುಂಬಾ ಉಂಟು. ಕೆಲವರು ಅಂದ್ರೆ ಎಷ್ಟು ರಾಶಿಯಾಗಿ ಮಾತಾಡ್ತಾರೆ ಅಂತ ಹೇಳಿದ್ರೆ ನಮ್ಗೆ ಹೊಡಿಲಿಕ್ಕೆ ಬಂದದ್ದು ಸಹ ಉಂಟು ಕೆಲವೊಮ್ಮೆ. ಅದನ್ನು ಕೂಡ ನಾವು ಸುಮ್ಮನೆ ಇದ್ ಮಾಡ್ತಿದ್ದೇವೆ. ಕೆಲವರಿಗೆ ಏನೇನೋ ಕೆಟ್ಟ ಕೆಟ್ಟ ವಾಕ್ಯದಲ್ಲಿ ಬೈತಾರೆ, ಆದ್ರೂ ಕೂಡ ನಾವು ಮಾಡ್ತಾ ಇದ್ದೇವೆ. ಹಾಗಂತ ಹೇಳಿ ನಮ್ಗೆ ಸಂಬಳ ಸಹ ಸರಿ ಸಿಗುದಿಲ್ಲ, ಇಲ್ಲಿ ಕಷ್ಟ ಪಡ್ತಾ ಇದ್ದೇವೆ. ಹಾಗಂತ ಹೇಳಿದ್ರೆ ನಮ್ಗೆ ಬೆಲೆ ಇಲ್ಲವಾ? ಹಾಗೆ ಎಲ್ಲರ ಮನೆಗೆ ಹೋಗಿ ಕಸ ಕಲೆಕ್ಷನ್ ಮಾಡ್ತಾ ಇದ್ರು ಕಜವುದಗಲ್ ಅಂತ ಹೇಳಿ ಹೇಳ್ಬಾರ್ದಲ್ಲ.
ಯಾಕಂದ್ರೆ ನಮ್ ನಾವು ಕಸದವರು ಹೇಳೋಕ್ಕಿಂತ ಅವರ ಮನೆಯಲ್ಲಿದ್ದ ಕಸವನ್ನು ನಾವು ತಕೊಳ್ತಾ ಇದ್ದೇವಲ್ವಾ, ಅದಕ್ಕೆ ಒಂದು ಬೆಲೆ ಬೇಕಲ್ಲ. ಮತ್ತೆ ಕೆಲವರು ಹೇಳ್ತಾರೆ ನಾವು ನಾವೇ ಓನ್ ಆಗಿ ಕಸ ತಕೊಳ್ಳಿಕ್ಕೆ ಹೋಗ್ತಿದ್ದೇವೆ, ಹಣ ಕಲೆಕ್ಷನ್ಗೋಸ್ಕರ ನೀವು ಕಸ ತಕೊಂಡು ಹೋಗ್ತಿದ್ದೀರಾ ಅಂತೆಲ್ಲ ಹೇಳ್ತಾರೆ. ಯಾಕಂದ್ರೆ ನಾವೊಂದು ಗ್ರಾಮ ಪಂಚಾಯತ್ ಅಡಿಯಲ್ಲಿ ಒಂದು ಒಕ್ಕೂಟ, ಅವರು ಗ್ರಾಮ ಪಂಚಾಯತಿಯಿಂದ ಸಂಜೀವಿನಿ ಒಕ್ಕೂಟದ ಅಂಡರಲ್ಲಿ ನಾವು ಕೆಲಸ ಮಾಡ್ತಿದ್ದೇವೆ ಅಂತ ಹೇಳಿ ಯಾರಿಗೂ ಗೊತ್ತಿಲ್ಲ ಒಳ ಒಳಗೆ. ಅಂದ್ರೆ ಗ್ರಾಮದಲ್ಲಿ ಕೆಲವು ಹಳ್ಳಿ ಸಹ ಇರ್ತದೆ, ಹಳ್ಳಿ ಅಂತ ಹೇಳಿ ಅಲ್ಲ, ಕೆಲವು ಪ್ರ ಇದು ಇದ್ರಲ್ಲಿ ಸಹ ಗೊತ್ತಾಗುದಿಲ್ಲ ನಾವು ಪಂಚಾಯತಿ ಅಂಡರಲ್ಲಿ ಕೆಲಸ ಮಾಡ್ತೇವೆ, ಯಾಕಂದ್ರೆ ನಾವು ಓನಲ್ಲಿ ಪ್ರೈವೇಟ್ ಮಾಡ್ತಿದ್ದೇವೆ ಅಂತ ಹೇಳಿ ಕೆಲವು ಮನಸ್ಸಲ್ಲಿ ಉಂಟು. ಅದು ಕೂಡ ಎಲ್ಲ ಮನ ಎಲ್ಲ ಎಲ್ಲ ಜನಗಳಿಗೆ ಗೊತ್ತಾಗ್ಬೇಕು, ನಾವು ಕೂಡ ಈಗ ಪಂಚಾಯತಿ ಅಂಡರಲ್ಲಿ ಕೆಲಸ ಮಾಡ್ತಿದ್ದೇವೆ, ಇಷ್ಟು ಕಷ್ಟ ಪಡ್ತಾ ಇದ್ದೇವೆ, ನಾವು ಓನ್ ಆಗಿ ಯಾರ ಹತ್ರನೂ ದುಡ್ಡು ವಸೂಲಿ ಮಾಡ್ತಿಲ್ಲ. ಯಾಕಂದ್ರೆ ನೀರ್ ಬಿಲ್ ಕಟ್ಬೇಕು, ಕರೆಂಟ್ ಬಿಲ್ ಕಟ್ಬೇಕು, ನಿಮ್ಗೆ ಪುನಃ ದುಡ್ಡು ಕೊಡ್ಬೇಕಾ ಅಂತ ಕೇಳ್ತಾರೆ. ಸೊ ಆ ಇದು ಬರ್ಬಾರ್ದು ನಮ್ಗೆ. ನಾವು ಕೂಡ ನಮ್ಗೆ ಈಗ ಡೀಸೆಲ್ ಹಾಕ್ಬೇಕು, ನಮ್ಗೆ ಸಂಬಳ ಆಗ್ಬೇಕು, ಅವ್ರು ಐವತ್ತು ರೂಪಾಯಿ ಏನ್ ಕೊಡ್ತಾರೆ ಅದ್ರಿಂದನೇ ನಮ್ಗೆ ಒಂದು ಎಲ್ಲರಿಗೂ ಸಹಾಯಧನ ಅಂತ ಸಿಗ್ತಾ ಇರುವಂತದ್ದು. ನಾವೇನು ಎಷ್ಟರ ಕೇಳಿ ನಮ್ಗೆ ಇದು ಮಾಡ್ತಾ ಇಲ್ಲ, ನಮ್ಗೆ ಅದು ಕೂಡ ಸಿಗ್ತಾ ಇಲ್ಲ. ಹಾಗಾಗಿ ಸರ್ಕಾರದಿಂದ ನಮ್ಗೆ ಏನಾದ್ರೂ ಉಪಯೋಗ ಆಗ್ಬಹುದಾ ಅಂತ ಹೇಳಿ ಒಂದು ಬೇಡಿಕೆಯನ್ನು ಶಾಸಕರೊಟ್ಟಿಗೆ ಇಟ್ಟಿದ್ದೇವೆ. ಸೊ ಎಲ್ಲರದ್ದು ಬೇಡಿಕೆ ಏನಂತ ಹೇಳಿದ್ರೆ ಅದಕ್ಕೆ ಎಲ್ಲರೂ ನಮ್ ಅಂದ್ರೆ ಜಿಲ್ಲೆಯಿಂದಾಗ್ಲಿ ತಾಲೂಕು ಹೇಗೆ ನಮ್ಗೆ ಏನು ವ್ಯವಸ್ಥೆ ಸಿಗ್ಬೇಕು ಅದೊಂದು ಸಿಗ್ಬೇಕು ಅನ್ನೋದು ನಮ್ಗೊಂದು ಮನವಿ ಅಂತ.
ಓಕೆ, ಈಗ ಒಂದೊಂದು ಪಂಚಾಯತಲ್ಲಿ ನೀವು ಎಷ್ಟೆಷ್ಟು ಜನ ಕೆಲಸ ಮಾಡ್ತಾ ಇದ್ದೀರಾ ನೀವು?
ಅಂದ್ರೆ ಒಂದು ಪಂಚಾಯತಿಲಿ ಎರಡು ಜನ, ಅಂದ್ರೆ ಒಕ್ಕೂಟದಲ್ಲಿ ಹೇಗೆ ತಕೊಂಡಿದ್ದಾರೆ. ಮತ್ತೆ ಕೆಲವರಂದ್ರೆ ಕೆಲಸ ಈ ತರ ಸಮಸ್ಯೆ ಹೋದಲ್ಲಿ ಬೈತಾರೆ ಅಂತ ಹೇಳ್ಕೊಂಡಿಲ್ಲ ಅಂದ್ರೆ ಕಿರಿಕಿರಿ ಮಾಡ್ತಾರೆ. ಹಾಗೆ ಕೆಲವರು ಕೆಲಸ ಬಿಟ್ಟಿದ್ದು ಸಹ ಉಂಟು. ಯಾಕಂದ್ರೆ ಕಜವುದಗುಲು ಬತ್ತೇರಂತ ಹೇಳಿ ನಮ್ಗೊಂದು ಪರ್ಚೇಸಿಗೆ ಹೋದ್ರು ಕೂಡ ಅಲ್ಲಿ ಕೂಡ ಹೇಳುದಂತ ಅಲ್ಲಿ ಕಜವುದ ಅಲ್ಲ ಅಲ್ಲ ಅಂತ ಏನೋ ಹೇಳ್ತಾರೆ. ಅದಕ್ಕೆ ಕೆಲವರು ಆ ಇದ್ರಿಂದನೂ ಕೆಲಸ ಬಿಟ್ಟಿದ್ದಾರೆ. ಅದಕ್ಕೋಸ್ಕರ ಕೆಲವು ಪಂಚಾಯತಿಯಲ್ಲಿ ಇಬ್ರು ಇದೆ, ನಾವು ಕೂಡ ಮೂರು ಜನ ಇದ್ದೀವಿ, ಇವಾಗ ಇಬ್ರು ಇದ್ದಾರೆ. ಕೆಲವು ಪಂಚಾಯತಿಯಲ್ಲಿ ನಾಲ್ಕು ಜನ, ಅಂದ್ರೆ ಎರಡು ಡ್ರೈವರ್ನವರು ಎರಡು ಹೆಲ್ಪರ್ನವರು ಇದ್ದಾರೆ. ಸೊ ಇವಾಗ ಕೆಲವು ಪಂಚಾಯತಿಯಲ್ಲಿ ಡ್ರೈವರ್ನವರೇ ಇಲ್ಲ, ಗಂಡಸರು ಮಾಡ್ತಾ ಇದ್ದಾರೆ. ಹಾಗಾಗಿ ಕೆಲಸಕ್ಕೂ ಕಷ್ಟ ಆಗ್ತದಲ್ಲ ನಮ್ಗೆ. ಈ ತರ ಎಲ್ಲ ಹೇಳಿದ್ರೆ ಕೆಲಸ ಮಾಡುದು ಹೇಗೆ ನಾವು? ಯಾಕೆ ಅದಕ್ಕೊಂದು ಇದು ಆಗ್ಬೇಕು. ಹಾಗೆ ಎರಡು ಮೂರು ಜನ, ಅಂದ್ರೆ ನಮ್ಮ ಒಕ್ಕೂಟದಲ್ಲಿ ಇರುವಂತದ್ದು ನಾಲ್ಕು ಜನ, ಅದೇ ಕೆಲಸ ಮಾಡ್ತಿರೋದು ಎರಡು ಜನ ಮೂರು ಜನ ಅಷ್ಟೇ.
ಓಕೆ, ಅಂದ್ರೆ ಈಗ ನೀವು ಒಕ್ಕೂಟದಲ್ಲಿ ಈ ಕೆಲಸ ಮಾಡ್ತಾ ಇರುವಾಗ ನಿಮ್ಗೆ ಬೇರೆ ಕೆಲಸಕ್ಕೆ ಹೋಗುವಂತದ್ದು ಅಂತದ್ದು ಅವಕಾಶಗಳಿದೆಯಾ ಅಥವಾ?
ಇಲ್ಲ, ನಾವು ಈ ಒಂದು ಕೆಲಸ ಮಾಡುವಾಗ ಬೇರೆ ಕೆಲಸ ಮಾಡುವ ಹಾಗೆ ಇಲ್ಲ.
ಇಲ್ಲ ಇಲ್ಲ, ಇದಕ್ಕಿಂತಲೇ ಬೇರೆ ಹೋಗ್ಲಿಕ್ಕೆ ಆಗುದಿಲ್ಲ.
ಅಂದ್ರೆ ಒಂದೇ ಕೆಲಸದಲ್ಲಿ ಇದ್ದು ಇನ್ನೊಂದು ಕೆಲಸ ಮಾಡುವ ಹಾಗೆ ಇಲ್ಲ, ಅದು ಅವಕಾಶಕತೆ ಇಲ್ಲ ನಮ್ಗೆ.
ಹ್ಮ್ ಓಕೆ, ಸೊ ಹಾಗಾಗಿ ಈಗ ಈ ಕೆಲಸ ಮಾಡ್ತಿರುವಾಗ ಇದೇ ಇನ್ಕಮ್ ಅನ್ನ ನೀವು ಡಿಪೆಂಡ್
ಹಾ,
ಇದ್ರಲ್ಲೇ
ಇದೇ ಇದೇ ಇನ್ಕಮ್,
ಆಗ್ತೀರಿ.
ಸಿಗ್ಬೇಕು ನಮಗೆ.
ಬೇರೆ ಕೆಲಸಕ್ಕೆ ಹೋಗ್ಲಿಕ್ಕೆ ಆಗುದಿಲ್ಲ. ಅಂದ್ರೆ ನಮ್ಮ ಒಕ್ಕೂಟದಲ್ಲಿ ಅದು ನಮ್ಮ ಇದ್ರಲ್ಲಿ ಉಂಟು, ನಾವು ಈ ಕೆಲಸ ಮಾಡ್ತಾ ಇನ್ನೊಂದು ಕೆಲಸ ಮಾಡುವ ಹಾಗೆ ಇಲ್ಲ ಅಂತ
ಓಕೆ, ಸೊ ಇಲ್ಲದ್ರೆ ಉಳಿದ ಸಮಯದಲ್ಲಿ ಬೇರೆ ಕೆಲಸ ಮಾಡ್ಬೋದಿತ್ತು ನೀವು.
ಮಾಡುವ ಹಾಗೆ. ಹಾ ಹೌದು, ನಮ್ಗೆ ಬೇರೆ ಕೆಲಸ ಮಾಡುವ ಅವಶ್ಯಕತೆ ಇದ್ದಿದ್ರೆ ಮಾಡ್ಬೋದಿತ್ತು.
ಮಾಡ್ಬೋದು.
ಇವಾಗ ನಮ್ಗೆ ಇದೇ ಕೆಲಸ ಎಲ್ಲ ನಂಬಿಕೊಂಡು ಇರುವಂತದಲ್ಲ, ಹಾಗೆ ನಾವು ಈ ಕೆಲಸ ನಂಬಿಕೊಂಡಿರುವಾಗ ನಮ್ಗೆ ಅದ್ರಲ್ಲೇ ಇನ್ಕಮ್ ಆಗ್ಬೇಕಾದ್ರೆ
ನಂಬಿ ನಾವಿದ್ದೇವೆ. ಅದೇ ನಮಗೆ ಒಂದು ಪರ್ಮನೆಂಟ್ ಆಗ್ಬೇಕು
ನನ್ನ ಹೆಸರು ದೀಪಿಕಾ, ನಿಡ್ಪಳ್ಳಿ ಗ್ರಾಮ. ನಮ್ದು ಸರ್, ನಮಗೆ ಈಗ ತಿಂಗಳಲ್ಲಿ ಒಂದೇ ಕೆಲಸ. ನಾವು ಅಂಗಡಿದು ಕಲೆಕ್ಷನ್ ಮಾಡಬೇಕು, ಮನೆಗೂ ಹೋಗ್ಬೇಕು, ಶಾಲೆದು ಕಲೆಕ್ಷನ್ ಮಾಡಬೇಕು. ಮನೆಗೆ ಹೋದ್ರೆ ಅವ್ರು ಬೈತಾರೆ, ನಿಮಗೆ ಕಸ ಕೊಡಬೇಕು, ಹಣ ಕೊಡಬೇಕು. ಮತ್ತೆ ಮತ್ತೆ ಕೆಲವು ಪ್ಲಾಸ್ಟಿಕ್ ಕೊಡ್ತಾರೆ, ಹಣ ಕೊಡುದಿಲ್ಲ. ಪಂಚಾಯತಲ್ಲಿ ಹೇಳಿದ್ರೆ ಬೇಡ, ನಾವು ಬಂದು ಮಾತಾಡ್ತೇವೆ ಪಿ ಡಿ ಒ ಅಂತ ಹೇಳ್ತಾರೆ. ಪಿ ಡಿ ಒ ಹತ್ರ ಬಂದು ಅವ್ರ ಮನೆಯವರು ಮಾತಾಡುದಿಲ್ಲ. ನಮ್ದು ಈಗ ಒಕ್ಕೂಟ ಮತ್ತೆ ಪಂಚಾಯತ್ ಅವರು ಸೇರಿ ಮೀಟಿಂಗ್ ಆಗ್ಬೇಕು ಅಂತ ಹೇಳ್ತಾರೆ, ನಮ್ಮನ್ನು ಸೇರಿಸಿ ಮೇಲುಸ್ತುವಾರಿ ಸಮಿತಿ ಸಭೆ ಅಂತ.
ಮೇಲುಸ್ತುವಾರಿ
ಅದು ಮಾಡ್ಲೇ ಇಲ್ಲ ಸರ್, ಇಷ್ಟರವರೆಗೂ ಮಾಡ್ಲಿಲ್ಲ.
ನಮ್ಮ ಆಗ್ಲಿಲ್ಲ.
ಎರಡು ವರ್ಷ ಆಯ್ತು ಸರ್ ನಮ್ದು.
ನಮ್ಮ ಸಮಸ್ಯೆ ಇರುವುದು ಅಲ್ಲಿ ಹೇಳಿಕ್ಕಂತ, ಆದ್ರೆ ಆ ಒಕ್ಕೂಟದಲ್ಲಿ ನಮ್ಗೆ ಮೇಲುಸ್ತುವಾರಿ ಆಗದೆ ನಾಲ್ಕೈದು ತಿಂಗಳಾದ್ರೆ ಹಾಗಾದ್ರೆ ನಮ್ಮ ಪ್ರಾಬ್ಲಮ್ ಮೇಲುಗಡೆಯಿಂದ ಹೇಳ್ತಾರೆ ನೀವು ಮಾಡ್ಲೇಬೇಕು ಅಂತ ಹೇಳ್ತಾರೆ. ಹಾಗಂತ ನಾವು ಕೆಲಸದವರು ಮಾಡುವಂತದ್ದಲ್ಲ, ಅದು ಒಕ್ಕೂಟ ಮತ್ತೆ ಪಂಚಾಯತ್ ಸೇರಿ ಮಾಡುವಂತದ್ದು. ಅವ್ರು ಮಾಡದಿದ್ರೆ ನಾವು ಹೋಗಿ ಮಾಡಿ ಅಂತ ಹೇಳಿಕ್ಕೆ ಆಗುದಿಲ್ಲ. ಸಮಸ್ಯೆ ಹೇಳುವಂತದ್ದು ನಾವು ಒಕ್ಕೂಟಕ್ಕೆ ಫಸ್ಟಿಗೆ ಹೇಳಿ, ಒಕ್ಕೂಟದಿಂದ ನಮ್ಗೆ ಮೇಲುಸ್ತುವಾರಿ ಅಂದ್ರೆ ಪಂಚಾಯತಿಗೆ ತಿಳಿಸುವಂತದ್ದು, ಮತ್ತೆ ಅವರು ತೀರ್ಮಾನ ಮಾಡಿ ಮಾಡುವಂತದ್ದು. ಅವರು ಮೇಲುಸ್ತುವಾರಿ ಮಾಡ್ಲಿಲ್ಲ ಅಂದ್ರೆ ಹಾಗಾದ್ರೆ ನಾವು ಎಂತ ಮಾಡ್ಬೇಕು, ಯಾರ ಹತ್ರ ಕೇಳ್ಬೇಕು? ಇವಾಗ ಅದೇ ಹೇಳುದಲ್ಲ, ಈಗ ಒಣ ಕಸ ಅಂತ ಹೇಳ್ತೇವೆ, ನಮ್ಮದು ಘನತ್ಯಾಜ್ಯ ಮಾತ್ರ, ಒಣ ಕಸ ಮಾತ್ರ, ಹಸಿ ಕಸ ತಕೊಳ್ಳುವಾಗೆ ಇಲ್ಲ. ಆದ್ರೆ ನಮ್ಗೆ ಹೋದಲ್ಲಿ ಎಲ್ಲಾನು ಇರ್ತದೆ, ಅದ್ರಲ್ಲಿ ಎಲ್ಲ ಕೊಳ್ತದ್ದು, ಪ್ಯಾಡ್ ಪ್ಯಾಂಪರ್ಸ್ ಕೂಡ ಹಾಕ್ತಾರೆ, ನಮ್ಗದು ಹಾಕುವಂತ ಇಲ್ಲ. ಅದನ್ನು ನಾವು ಬಂದು ಹೇಳಿದ್ರು ಕೂಡ ಅದಕ್ಕೆ ಏನು ಕ್ರಮ ತಗೊಳ್ಳದಿದ್ರೆ ಒಬ್ರು ಮಾಡಿದ ಕೆಲಸವನ್ನು ಇನ್ನೊಬ್ರು ಮಾಡ್ತಾರೆ. ಯಾಕಂದ್ರೆ ಅವ್ರಿಗೆ ಯಾರು ಹೇಳುದಿಲ್ಲಲ್ಲ. ಈಗ ಒಬ್ರು ಮಾಡಿದಾಗ ಒಬ್ರಿಗೆ ಫೈನ್ ಅಥವಾ ದಂಡ ಅಂತ ಇರುತ್ತೆ ನಮ್ಮ ಇದ್ರಲ್ಲಿ, ಅದನ್ನ ಹಾಕದಿದ್ರೆ ಒಬ್ರಿಗೆ ಹಾಕಿದ್ರೆ ಇನ್ನೊಬ್ರಿಗೆ ಗೊತ್ತಾಗ್ತದೆ. ಅಪ್ಪಣ ಅಕುಲು ಚಂಡಿಗ ಜವಾಬ್ ಪಡಿದ್ರೆ ನಮ್ಮ ಪಾಡಿಯರ ಬಲ್ಲಿ ಅಂತ ಹೇಳಿ ಇನ್ನೂ ನಾಲ್ಕು ಜನ ಅದನ್ನು ಮಾಡ್ತಾರಲ್ಲದೆ ಯಾರು ಕೂಡ ಒಣ ಕಸ ಕರೆಕ್ಟ್ ಆಗಿ ಕೊಡುದಿಲ್ಲ. ಇವಾಗ ನಮ್ಮಲ್ಲಿ ಆ ಒಣ ಕಸಕ್ಕಿಂತ ಈ ಹಸಿ ಕಸವೇ ಜಾಸ್ತಿ ಆಗಿದೆ. ಅದನ್ನು ಎಂತ ಮಾಡುದಂತ ಗೊತ್ತಿಲ್ಲ. ಈಗ ಎಂ ಆರ್ ಎಫ್ ಘಟಕದವರು ಕೂಡ ಒಣ ಕಸ ಮಾತ್ರ ತಗೊಂಡು ಹೋಗುದು. ಅವ್ರು ಹೇಳ್ತಾರೆ ನಿಕ್ಕಲು ಚಂಡಿ ಕಜವು ದಾಯ ಪಾಡಿದ್ರೆ ಎಂಕುಲು ಅವೆಂತೆ ತಂದು ಪಾಯರಗಾಪು ಎಂಕ್ಲಗ ಅಲ್ಲಿ ಮಿಷನ್ ಪಾಡ್ನಾಗ ಮಾತ ಮೇಲೆ ಬೂರುಂಡು ಅಂತ ಹೇಳ್ತಾರೆ. ಹಾಗಾದ್ರೆ ನಾವು ಈಗ ಯಾರ ಹತ್ರ ಹೇಳ್ಬೇಕು ಅದನ್ನ?
ಅವರು ಬರುದಿಲ್ಲ, ಎನ್ ಆರ್ ಎಫ್ ಘಟಕದ ಗಾಡಿ ಕೂಡ ಬರುದಿಲ್ಲ.
ಪಂಚಾಯತಿಗೆ ಅವರು ಕೂಡ ಬರ್ತಾ ಇಲ್ಲ ಇವಾಗ, ಯಾಕಂದ್ರೆ ಮಿಕ್ಸ್ ಆಗ್ತಾ ಉಂಟಲ್ಲ, ಒದ್ದೆ ಒಣ ಎಲ್ಲ ಮಿಕ್ಸ್ ಆಗ್ತಿದೆ.
ಯಾವಾಗ್ಲಾದ್ರೂ ಒಮ್ಮೆ ಬರ್ತಾರೆ ಅವರು.
ಅಲ್ಲಿ ಕೂಡ ತುಂಬಾ ಆಗಿದೆ ಎಂ ಆರ್ ಎಫ್ ಘಟಕದಲ್ಲಿ ಕೂಡ. ಹಾಗಾಗಿ ಅವರು ಹೋಗಿ ಎಂತ ಮಾಡ್ತಾರೆ? ಈಗ ಅವರ ಸಹ ಪ್ರಾಬ್ಲಮ್, ನಮ್ಮ ಸಹ ಪ್ರಾಬ್ಲಮ್. ಈಗ ಅವರು ವಾರ ವಾರ ಬಂದು ಕಸ ತಕೊಂಡು ಹೋಗ್ತಾರೆ ಅಂತ ಹೇಳ್ತಾರೆ, ಅವರು ಕೂಡ ಬರುದಿಲ್ಲ.
ತಿಂಗಳಿಗಾದ್ರೂ ಬರುದಿಲ್ಲ, ತಿಂಗಳು ಕಳೆದ್ರೆ ಬರೋದೇ ಇಲ್ಲ.
ಈಗ ತಿಂಗಳಾಯ್ತು ಬರದೆ, ನಾವೀಗ ಕಸ ಎಲ್ಲ ತುಂಬಿಸಿ ಇಟ್ಟಿದ್ದೇವೆ. ಇವಾಗ ಮನೆ ರೀಚ್ ಮಾಡಿ ಅಂತ ಹೇಳ್ತಾರೆ. ಮನೆ ರೀಚ್ ಮಾಡಿ ತಂದು ಹಾಕ್ಲಿಕ್ಕೆ ನಮ್ಗೆ ಘಟಕ ಒಂದಿಷ್ಟು ಸಣ್ಣದು ಕೊಟ್ರೆ ಮುನ್ನೂರು ಮನೆಯದು ಕಸ ಎರಡೆರಡು ಗೋಣಿ ಕೂಡ ಇರ್ತದೆ, ಅದನ್ನು ಹಾಕ್ಲಿಕ್ಕೆ ನಮ್ಗೆ ಸ್ಥಳಾವಕಾಶ ಬೇಕು, ಅದು ಸಹ ಇಲ್ಲ. ಈಗ ನಮ್ಮದಂತ ಹೇಳಿ ಕೆಲವರಿಗೆ ಘಟಕವೇ ಇಲ್ಲ. ಹಾಗಾಗಿ ಅವರೆಲ್ಲ ಎಂತ ಮಾಡ್ಬೇಕು? ಮನೆ ಫಿಲಪ್ ಮಾಡಿ ಮನೆ ಫಿಲಪ್ ಮಾಡಿ ಅಂತ ಹೇಳಿದ್ರೆ ಗೋಣಿ ಕೊಟ್ರೆ ಸಾಕ? ಅವರದ್ದು ಅವರಿಂದ ನಮ್ಗೆ ಆ ಹೋಗದಿದ್ರು ಕೂಡ ಕೇಳ್ತಾರೆ.
ಹೋಗದಿದ್ರೆ ಕೇಳ್ತಾರೆ, ಮನೆಯವರು ಕೇಳ್ತಾರೆ ಯಾಕೆ ಬರಲಿಲ್ಲ ನೀವು ಅಂತ.
ಈಗ ಒಂದ್ ದಿವಸ ಹೋಗದಿದ್ರು, ವಾರದಲ್ಲಿ ಒಂದ್ ದಿವಸ ಹೋಗ್ಲಿಕ್ಕಿದ್ರೆ ಅವರು ಏನಿಲ್ಲ, ಕಲೆಕ್ಷನ್ಗೆ ಹೋಗುವಾಗ ಹೇಳ್ತಾರೆ ನಿಕಲು ಕಜವು ಬತ್ತ ಜರ ಕಾಸಿಗೆ ಬರ್ಪಾರ ಅಂತ ಕೇಳ್ತಾರೆ. ಹಾಗಾಗಿ ನಮ್ಮ ಸಮಸ್ಯೆ ಇಲ್ಲಿ ಪಂಚಾಯತಿಯಲ್ಲಿ ಗೊತ್ತು ನಮ್ಗೆ ಎಂತ ಎಲ್ಲ ಕೆಲಸ ಉಂಟು, ನಮ್ಗೆ ತುಂಬಿಸ್ಲಿಕ್ಕೆ.
ಇರ್ತದೆ ಅದು. ಆದ್ರೆ ಅದನ್ನು ಅವರಿಗೆ ಗೊತ್ತಾಗುದಿಲ್ಲಲ್ಲ. ಸೊ ಅದನ್ನೆಲ್ಲ ಅವರಿಗೆ ಜನಗಳಿಗೆ ಸಹ ಒಂಚೂರು ತಿಳಿ ಮನವರಿಕೆ ಆಗ್ಬೇಕಲ್ಲ.
ಮನವರಿಕೆ ಅವರು ಸಹ ಮಾಡ್ಬೇಕು, ಪಂಚಾಯತಿಯವರು ಸಹ ಮಾಡ್ಬೇಕು,
ಪಂಚಾಯತಿಯವರು ಅಥವಾ ಒಕ್ಕೂಟದವರು ಜನಗಳಿಗೆ ಸ್ವಲ್ಪ ಮನವರಿಕೆ ಮಾಡಿದ್ರೆ, ಮತ್ತೆ ಪಂಚಾಯತಿ ಮೆಂಬರ್ಗಳು ಸ್ವಲ್ಪ ಪಬ್ಲಿಕ್ ಮಾಡಿದ್ರೆ ನಮ್ಮ ಕಷ್ಟ ಜನಗಳಿಗೆ ಸಹ ಅರ್ಥ ಆಗ್ತದೆ.
ಸೇರಿ ಮನವರಿಕೆ
ಈಗ ಮೇನ್ ಆಗಿ ಅದೇ ನಮ್ಮದು ಕಲ ಕೆಲಸ ಪಂಚಾಯತಿಯ ಒಕ್ಕೂಟದ ಅಂಡರಲ್ಲಿ ಆಗ್ತಿರೋದಂತ ಎಲ್ಲರಿಗೂ ಪಬ್ಲಿಕ್ ಆದ್ರೆ ನಮ್ಮ ಕೆಲಸ ಸ್ವಲ್ಪ ಸುಲಭ ಆಗ್ಬೋದು. ಅಂದ್ರೆ ಮನೆ ಮನೆಗೆ ಗೋಣಿ ರೀಚ್ ಮಾಡ್ಬೋದು, ಅಥವಾ ಕಸ ಕಲೆಕ್ಷನ್ ಆಗುವಂತದ್ದು. ಮತ್ತೆ ನಮ್ಗೆ ಸಂಬಳ ಈಗ ಅವರು ಕೊಟ್ಟ ಆ ಐವತ್ತು ರೂಪಾಯಿಂದಾನೇ ನಮ್ಗೆ ಎಲ್ಲರಿಗೂ ಸಂಬಳ ಬರ್ತಾ ಇರುವಂತದ್ದು ಅಂತೇಳಿ ಜನಗಳಿಗೆ ಒಂಚೂರು ಮನದಟ್ಟಾದ್ರೆ ನಮ್ಗೆ ಮುಂದಿನ ದಿನಗಳಲ್ಲಿ ಆದ್ರೂ ಕೂಡ ಕರೆಕ್ಟ್ ಅವರು ಹಣ ಕೊಟ್ಟು ತಿಂಗಳು ತಿಂಗಳು ನಮ್ಗೆ ಅದು ಕೂಡ ಒಕ್ಕೂಟ ಆಗ್ತದೆ ನಮ್ಗೆ. ಅಂದ್ರೆ ಹದಿನೈದು ತಾರೀಕಿಗೆ ಒಕ್ಕೂಟ, ಅಧ್ಯಕ್ಷ ಕಾರ್ಯದರ್ಶಿಗೆ ಬರ್ಲಿಲ್ಲ ಅಂತ ಹೇಳಿದ್ರೆ ಆ ತಿಂಗಳ ಅಮೌಂಟ್ ಇಲ್ಲ, ನೆಕ್ಸ್ಟ್ ತಿಂಗಳ ತನಕ ಕಾಯ್ಬೇಕು. ಹಾಗಾದ್ರೆ ನಮ್ಗೆ ಒಂದು ತಿಂಗಳಲ್ಲಿ ಅಮೌಂಟ್ ಕೂಡ ಇಲ್ಲ ಒಕ್ಕೂಟದ್ದು. ಹಾಗೆಲ್ಲ ಆದಾಗ ನಮ್ಗೊಂದು ಕರೆಕ್ಟಾಗಿ ತಿಂಗಳು ತಿಂಗಳು ಕೈಗೆ ದುಡ್ಡು ಸಿಗುವ ಹಾಗೆ ಆದ್ರೆ, ಯಾಕಂದ್ರೆ ನಮಗೂ ಮಕ್ಕಳು ಇರ್ತದೆ, ನಮ್ಗೆ ಲೋನ್ ಅದು ಅಂತ ಅದೆಲ್ಲ ಇದ್ದದಕ್ಕೆ ತಾನೇ ನಾವು ಈ ಕೆಲಸಕ್ಕೆ ಬಂದಿರುವಂತದ್ದು. ನಮ್ಗೆ ಅದೇ ಸಿಗ್ಲಿಲ್ಲ ಅಂತ ಹೇಳಿದ್ರೆ ನಾವೆಂತ ಮಾಡುದು?
ನಮಗೀಗ ಮೇನ್
ಈಗ ಮೊನ್ನೆ ಈಗ ಹೇಳುದು, ಈಗ M B K L C R ಪಿನವರದ್ದು strike ಆಯ್ತು ಮ್ಯಾಂಗ್ಳೂರಲ್ಲಿ. ಇವಾಗ ನಮ್ಗೆ ಈ ತಿಂಗಳಲ್ಲಿ ಒಕ್ಕೂಟ ಇಲ್ಲ, ಈ ತಿಂಗಳಲ್ಲಿ ನಮ್ಗಂತ ಹೇಳಿ ಅಲ್ಲ, ಯಾರಿಗೂ ಇಲ್ಲ, ಯಾರಿಗೂ ಇಲ್ಲ ಅಂತ ಹೇಳಿದ್ರು. ಹಾಗಾದ್ರೆ ಈ ತಿಂಗಳು ನಾವು ಅವರದ್ದು ಈ ತಿಂಗಳು ಹೋಗ್ತದಲ್ಲ, ನೆಕ್ಸ್ಟ್ ತಿಂಗಳು ಹೋಗ್ತದೆ, ಎಷ್ಟು ತಿಂಗಳು ಸ್ಟ್ರೈಕ್ ಅಂತ ಗೊತ್ತಿಲ್ಲ. ಹಾಗಾದ್ರೆ ನಮ್ಗೆ ಸಂಬಳ ಯಾರು ಕೊಡುವಂಥದ್ದು? ಅದನ್ನು ಮೇಲುಸ್ತುವಾರಿ ಮಾಡ್ಬೇಕು. ಮೇಲುಸ್ತುವಾರಿಗೆ ಒಕ್ಕೂಟವೇ ಸೇರ್ಲಿಲ್ಲ ಅಂದ್ರೆ ಮೇಲುಸ್ತುವಾರಿ ಈಗ ಐದು ತಿಂಗಳಾಯ್ತು ನಮ್ಮಲ್ಲಿ ಆಗದೆ, ಇನ್ನು ಎಷ್ಟು ತಿಂಗಳು ಹೋಗ್ತದೆ? ಹಾಗಾದ್ರೆ ನಮ್ಗೆ ಸಂಬಳ ಯಾರು ಕೊಡ್ತಾರೆ?
ಸೊ ಅದನ್ನೆಲ್ಲ ನೀವು ಶಾಸಕರ ಗಮನಕ್ಕೆ ತಂದಿದ್ದೀರಿ.
ಹಾ, ಗಣ ಗಮನಕ್ಕೆ ತಂದಿದ್ದೇವೆ.
ನಮಗೆ ಅದೇ ನಮಗೆ ಅಂತೇಳಿ ಒಂದು ನಮಗೆ E S I P F ಏನು ಬೇಕು. ನಮಗೆ ಒಂದು ಇ ಎಸ್ I ಮೆಡಿಕಲ್ದು ಏನಾದರೂ ಬೇಕು. ಏನಾದರೂ ಹೆಚ್ಚು ಕಡಿಮೆ ಆದರೆ ನಮಗೆ ಮಕ್ಕಳೆಲ್ಲ ಇದ್ದಾರಲ್ಲ, ನಾವು ನಮ್ಮದನ್ನು ನೋಡಬೇಕಲ್ಲ.
ಹೌದು,
ಇದು ಅದು ಒಂದು. ಮತ್ತೆ ನಮಗೊಂದು ಪರ್ಮನೆಂಟ್ ಆಗಿ ಒಂದು ತಿಂಗಳಿಗೆ ಇಷ್ಟು ಸಂಬಳ ಅಂತೇಳಿ ಎಲ್ಲರಿಗೂ ಪ್ರತಿಯೊಂದು ಪಂಚಾಯತಿಯವರಿಗೆ ಒಂದೇ ರೀತಿಯ ವೇತನ ಕೊಟ್ಟು ಒಂದು ಮಾಡಿದರೆ ನಮಗೆಲ್ಲರಿಗೊಂದು ಉಪಕಾರ ಆಗ್ತದೆ.
ಒಂದು ಎಲ್ಲ ಒಕ್ಕೂಟದವರಿಗೆ ಒಂದೇ ತರ ವೇತನ ಕೊಡ್ಬೇಕು ಅಂತ.
ಈಗ ನಮಗೆ ಮೇನ್ ಎಲ್ಲರಿಗೂ.
ಅವರಿಗೆ ಸರ್ಕಾರ ಯಾವುದೇ ರೀತಿಯ ಬೇಸಿಕ್ ಸ್ಯಾಲ್ರಿ ಅಥವಾ ಮಿನಿಮಮ್ ಸ್ಯಾಲ್ರಿ ಅಂತ ಸಂಬಳ ಅಂತ ನಿಗದಿ ಮಾಡಿಲ್ಲ. ಅದು ಆ ಸಂಜೀವಿನಿ ಒಕ್ಕೂಟದ ಮುಖಾಂತರ ಅವರನ್ನು ತೆಕ್ಕೊಂಡಿರುವಂಥದ್ದು. ಸಂಜೀವಿನಿ ಒಕ್ಕೂಟ ಹೇಗೆ ನಡೀತದೆ ಅಂತ ಹೇಳಿದ್ರೆ, ಘನತ್ಯಾಜ್ಯವನ್ನು ಯಾರು ವಿಲೆ ವಿಲೇವಾರಿ ಮಾಡ್ತಾರೆ, ಆನಂತರ ವಿಲೇವಾರಿ ಮಾಡಲಿಕ್ಕೆ ಒಂದಷ್ಟು ಸಂಘ ಸಂಸ್ಥೆಗಳಿಗೆ ಕೊಟ್ಟಿರ್ತಾರೆ. ಅವರು ಆ ಘನತ್ಯಾಜ್ಯವನ್ನು ಮಾರಿ ಈ ಎಮ್ ಆರ್ ಪಿ ಸಂಸ್ಥೆ ಅಂತ ಹೇಳಿದರೆ ಅದನ್ನು ನಡೆಸಿ ಇವರಿಗೆ ಸಂಬಳ ಕೊಡುವಂಥದ್ದು. ಅದರ ಸಹಭಾಗಿ ಅಂಗ ಇದು. ಅವರು ಕಲೆಕ್ಟ್ ಮಾಡಿ ಪಂಚಾಯತಿಗಳಿಂದ ವೇಸ್ಟನ್ನು ಸಂಗ್ರಹ ಮಾಡಿ ಕೊಡಬೇಕು. ಈ ಸಂಗಡ ಅಲ್ಲಿ ಬೈಫರ್ಕೇಷನ್ ಆಗಿ ಆನಂತರ ಅದನ್ನು ಅವರು ಸೇಲ್ ಮಾಡಿ ಅವರಿಗೆ ಸಬ್ಸಿಡಿ ಬರ್ತದೆ. ಈ ಘನತ್ಯಾಜ್ಯ ಯಾರು ವಿಲೇವಾರಿ ಮಾಡ್ತಾರೆ ಅವರಿಗೆ ಕೇಂದ್ರ ರಾಜ್ಯದಿಂದ ಸಬ್ಸಿಡಿ ಬರುವಂಥ ಕೆಲಸಗಳು ಆಗ್ತದೆ. ಆ ಸಬ್ಸಿಡಿ ಹಣದಲ್ಲಿ ಅವ್ರದ್ದು ಅಂಗ, ಅವರು ಕಲೆಕ್ಷನ್ ಪಾಯಿಂಟ್ಸ್, ಅವರು ಕಲೆಕ್ಷನ್ ಏಜೆನ್ಸಿ ಸಂಜೀವಿನಿ ಒಕ್ಕೂಟದ ಒಕ್ಕೂಟದ ಮುಖಾಂತರ ಮಾಡಿದೆ. ಸರ್ಕಾರಕ್ಕೂ ಅದಕ್ಕೂ ಯಾವುದೇ ಒಂದು ರೀತಿಯಾದ ಕಮಿಟ್ಮೆಂಟ್ಗಳು ಇಲ್ಲ.
ಹ್ಮ್
ಆದ್ದರಿಂದ ಆದರೂ ಇವರು ಅದರಲ್ಲಿ ಭಾರಿ ವಿಶೇಷ ಅಂತ ಹೇಳಿದ್ರೆ, ಒಂದು ಹನ್ನೊಂದು ಹದಿಮೂರು ಜನ ಮಹಿಳೆಯರು ಇವತ್ತು ಗಾಡಿ ಬಿಟ್ಕೊಂಡು ಮನೆ ಮನೆಗೆ ಹೋಗಿ ಕಸವನ್ನು ಕಲೆಕ್ಟ್ ಮಾಡುವಂಥದ್ದು, ಪ್ಲಸ್ ಅದರಲ್ಲಿ ಮಿನಿಮಮ್ ಚಾರ್ಜಸ್ಸಲ್ಲಿ ಅವರನ್ನು ಕಲೆಕ್ಟ್ ಮಾಡುವಂಥ ಕೆಲಸವನ್ನು ಮಾಡ್ತಾರೆ ಅಂತ ಹೇಳಿದ್ರೆ ಇದು ಮಹಿಳೆಯರ ಒಂದು ದೊಡ್ಡ ಅಚೀವ್ಮೆಂಟ್. ಅವರಿಗೆ ಸಹಕಾರ ಮಾಡಬೇಕು.
ಹ್ಮ್
ಯಾವ ರೀತಿ ಸಹಕಾರ ಮಾಡಬೇಕಂದ್ರೆ ನಾನು ಈಗಲೇ ಅವರು ಕೊಟ್ಟಂಥ ಮನವಿಯನ್ನು ತಗೊಂಡಿದ್ದೀನಿ.
ಹ್ಮ್
ನಮ್ಮ ಗ್ರಾಮೀಣಾಭಿವೃದ್ಧಿ ಮಂತ್ರಿ ಹತ್ರ ಇದರ ಬಗ್ಗೆ ಚರ್ಚೆಯನ್ನು ಮಾಡ್ತೇನೆ. ಈಗ ಸಂಜೀವಿನಿ ಒಕ್ಕೂಟದ ಮುಖಾಂತರ ಆಗಲಿ, ಈ ವೇಸ್ಟ್ ಮ್ಯಾನೇಜ್ಮೆಂಟ್ ಯಾರು ತಗೊಳ್ತಾರೆ ಅವರ ಮುಖಾಂತರ ಆಗಲಿ, ಇವರಿಗೆ ಸಿಗುವಂಥ ಏನು ಸಂಬಳಗಳು ಸಿಗಬೇಕು, ಇವರಿಗೆ ಬೇಕಾದ ವೇತನಗಳು ಸಿಗುವಂಥ ಕೆಲಸಗಳಾಗಬೇಕು. ಆ ನಿಟ್ಟಿನಲ್ಲಿ ಏನು ಕ್ರಮ ಕೈಗೊಳ್ಳಬೇಕು ಅದನ್ನು ಮಾಡುವಂಥ ಕೆಲಸ ಮಾಡ್ತೇವೆ. ಇವರೆಲ್ಲ ಹಾರ್ಡ್ ವರ್ಕರ್ಸ್.
ಹ್ಮ್
ಇವರಿಗೆ ಖಂಡಿತ ಸರ್ಕಾರ ಇವರ ಪರ ಪರವಾಗಿ ನಿಲ್ತದೆ. ಸರ್ಕಾರದ ಗಮನವನ್ನು ಸೆಳೆಯುವಂಥ ಕೆಲಸವನ್ನು ಮಾಡ್ತೇನೆ. ಮತ್ತು ಅದಕ್ಕೆ ಯಾವ ರೀತಿಯಾಗಿ ಕ್ರಮ ಕೈಗೊಳ್ಳಬೇಕಾ ಅದರ ಬಗ್ಗೆ ಕ್ರಮವನ್ನು ಕೈಗೊಳ್ಳುವಂಥ ಕೆಲಸವನ್ನು ಮಾಡ್ತೇನೆ.
ಹಲೋ. ಓ,
ಅಂದ್ರೆ ಅವರು ಫೀಲ್ಡಲ್ಲಿ ಕೆಲವೊಂದ್ಸಲ ನಮಗೆ ಕನಿಷ್ಠ ಗೌರವ ಕೂಡ ಸಿಗ್ತಾ ಇಲ್ಲ ಅನ್ನುವಂಥ ಒಂದು ಬೇಸರವನ್ನು ಅವರು ವ್ಯಕ್ತಪಡಿಸ್ತಾ ಇರುವಂಥದ್ದು.
ಓಕೆ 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 ಓಕೆ. ಅಂದು ಇತ್ತೆ ಇತ್ತೆ ಬರಬೋಡ.
ಬಹುಶಃ ಈ ಬಗ್ಗೆ ಒಂದಷ್ಟು ಅವರ ಕೆಲಸದ ಬಗ್ಗೆ ಅರಿವು ಮೂಡಿಸುವಂತ ಕೆಲಸಗಳು ಕೂಡ ಆಗ್ಬೇಕಾಗಿದೆ ಅನ್ನುವಂಥದ್ದು. ಸೊ ಇದರ ಬಗ್ಗೆ ಏನಾದರೂ ಕ್ರಮ ಕೈಗೊಳ್ಳೋದಕ್ಕೆ ಸಾಧ್ಯ ಇದೆಯಾ ಅನ್ನುವಂಥದ್ದು ಅವರ ಒಂದು ಸೇವೆಯ ಬಗ್ಗೆ.
ಓಕೆ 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 ಓಕೆ
ಅವರು ನೋಡಿ ಇವತ್ತಿನವರೆಗೆ ನಮ್ಮ ನನ್ನ ಗಮನಕ್ಕೆ ತಂದಿಲ್ಲ.
ಪನ್ಪೆ ಪನ್ಪೆ ಪನ್ಪೆ.
ಹ್ಮ್
ಈಗ ನನ್ನ ಗಮನಕ್ಕೆ ತರುವಂಥ ಕೆಲಸವನ್ನು ಮಾಡಿದ್ದಾರೆ. ಕೆಲವರಿಗೆ ವಾರದಲ್ಲಿ ಒಂದು ದಿವಸ ಅವರಿಗೆ ವೇತನ ಸಿಗುವಂಥದ್ದು, ಆನಂತರ ಕೆಲವರಿಗೆ ಅಲ್ಲಿ ಮನೆಗೆ ಹೋಗುವಾಗ ಅಲ್ಲಿ ಮನೆಯವರು ಅವರನ್ನು ನಿರ್ಲಕ್ಷ್ಯದ ರೀತಿಯಿಂದ ಕಾಣುವಂಥದ್ದು, ಆನಂತರ ಕೆಲವರಿಗೆ ನಮ್ಮ ಮನೆಗೆ ಬರುವಾಗ ಅವರು ಬಾಗಿಲು ಹಾಕುವಂಥದ್ದು, ಇವರಿಗೆ ಬೈಯುವಂಥದ್ದು.
ಹೌದು ಹೌದು.
ಜನಗಳ ಅಭಿಪ್ರಾಯ ಹೇಗಿದೆ ಅಂತ ಹೇಳಿದರೆ, ಇವರು ಪಂಚಾಯತಿನ ಒಡಂಬಡಿಕೆಯಲ್ಲಿ ಇಲ್ಲ, ಇವರು ಪ್ರತ್ಯೇಕವಾಗಿ ಒಂದು ಹಣ ಕಲೆಕ್ಷನ್ ಮಾಡಲಿಕ್ಕೆ ಬರ್ತಾರೆ ಅನ್ನುವ ಅಭಿಪ್ರಾಯಗಳು ಕೆಲವು ಕಡೆ ಕೆಲವು ಮನೆಯವರ ಹತ್ರ ಈ ಅಭಿಪ್ರಾಯಗಳಿದೆ. ಇದಕ್ಕೆ ಈಗ ಇ ಒ ಅವರನ್ನು ಕರಿತೀನಿ, ಪಂಚಾಯತ್ ಪಿ ಡಿ ಒಗಳು, ಇ ಒ ಇವರೆಲ್ಲ ಸೇರಿ ಇವರು ನಮ್ಮ ಪಂಚಾಯತಿನ ಒಂದು ಅಂಗ. ಯಾಕಂದರೆ ವೇಸ್ಟ್ ಮ್ಯಾನೇಜ್ಮೆಂಟ್ ಇವತ್ತಿಲ್ಲದ್ರೆ ನಾಳೆ ಬಿಗ್ ಚಾಲೆಂಜ್ ವರ್ಕ್ ಅದು, ಅದನ್ನು ಮಾಡುವಂಥ ಕೆಲಸಗಳು ಆಗಬೇಕು.
ಅದು ಮೊನ್ನೆ ಮೊನ್ನೆ ಗಾಡಿ ಉಂಟು.
ಅದಕ್ಕಾಗಿ ಅವರನ್ನು ಅವರ ಒಡಂಬಡಿಕೆಯನ್ನು ಸರಿ ಮಾಡಿ ಜನಗಳಿಗೆ ಇದರ ಅರಿವನ್ನು ಮೂಡಿಸುವಂಥ ಕೆಲಸಗಳು ಆಗಬೇಕು.
ಇತ್ತೆ ಫೋನ್ ಇತ್ತೆ ಫೋನ್ ಪಾತೆರಿ ಪಾತೆರಿ ಗಾಡಿ ಗಾಡಿ.
ಆ ಮುಖಾಂತರ ನಮ್ಮ ಗ್ರಾಮ ಕ್ಲೀನ್ನೆಸ್, ಕಸ ಮ್ಯಾನೇಜ್ಮೆಂಟ್ ಮಾಡದಿದ್ದರೆ ಕೆಲವರಿಗೆ ಅರಿವು ಇರಲಿಕ್ಕಿಲ್ಲ. ಅದು ಮಾಡಿರುವಂಥದ್ದು ನಮ್ಮ ಕೆಲಸ, ನಮ್ಮ ಧರ್ಮ. ಅವರಿಗೆ ಗೌರವ ಕೊಡುವಂಥ ಕೆಲಸಗಳು ಆಗಬೇಕು. ಹಿಂದೆಲ್ಲ ಹಿಂದೆಲ್ಲ ಇನ್ನೂ ಹದಿನೈದು ಐದು ಹತ್ತು ವರ್ಷ ಮುಂದೆ ಆದರೂ ಈ ವೇಸ್ಟ್ ಮ್ಯಾನೇಜ್ಮೆಂಟ್ ಮಾಡುವಂಥದ್ದು ದೊಡ್ಡ ಸವಾಲಿನ ಕೆಲಸ. ಇವತ್ತು ಮಹಿಳೆಯರೇ ಮುಂದೆ ಬಂದಿದ್ದಾರೆ, ಅವರನ್ನು ನಾವು ಪ್ರಶಂಸನೀಯ ಮಾಡಬೇಕು. ಯಾಕಂತೇಳಿದ್ರೆ ಅವ್ರು ಮಾಡುವಂಥ ದೊಡ್ಡ ಕೆಲಸ. ಅದರಲ್ಲೂ ಕೂಡ ಮಹಿಳೆಯರು ವಾಹನವನ್ನು ಬಿಡ್ಕೊಂಡು ಹೋಗಿ ಮನೆ ಮನೆಗೆ ಹೋಗಿ ಕಲೆಕ್ಟ್ ಮಾಡುವಂಥ ಕೆಲಸ, ಇವರನ್ನು ಹೈ ಪ್ರಯಾರಿಟಿಯಲ್ಲಿ ತಗೊಳ್ಳುವಂಥ ಅಗತ್ಯ ಇದೆ. ಅದನ್ನು ಮಾಡುವಂಥ ಕೆಲಸ ಮಾಡ್ತೀವಿ.
ನನ್ನ ಆಯ್ಕೆ ಆಶೀರ್ವಾದ.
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 ಆಶೀರ್ವಾದ. ಆಶೀರ್ವಾದ.
ಆಶೀರ್ವಾದ.
ಆಶೀರ್ವಾದ. ಆಶೀರ್ವಾದ.
ಆಶೀರ್ವಾದ. ಆಶೀರ್ವಾದ.
ಆಶೀರ್ವಾದ.
ಆಶೀರ್ವಾದ. ಆಶೀರ್ವಾದ.
ಆಶೀರ್ವಾದ.
ಆಶೀರ್ವಾದ.
ಆಶೀರ್ವಾದ.
ಆಶೀರ್ವಾದ.
ಆಶೀರ್ವಾದ. ಆಶೀರ್ವಾದ.
ಆಶೀರ್ವಾದ. ಆಶೀರ್ವಾದ. ಆಶೀರ್ವಾದ.
ಆಶೀರ್ವಾದ.
ಆಶೀರ್ವಾದ.
ಆಶೀರ್ವಾದ.
ಆಶೀರ್ವಾದ.
ಆಶೀರ್ವಾದ.
ಆಶೀರ್ವಾದ.
ಆಶೀರ್ವಾದ.
ಜನಸಾಮಾನ್ಯರ ನಂಬಿಕೆಯ ಪ್ರತಿಬಿಂಬ ಉಳಿತಾಯ ಯೋಜನೆಯೊಂದಿಗೆ ಅದೃಷ್ಟದ ಭರವಸೆ. ಇಂದೇ ನಿಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ.